ಅವತ್ತು ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಅನವಾಲ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಮುರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಒಳ್ಳೆಯ ವಿಜೃಂಭಣೆಯಿಂದ ಜರುಗುವುದು. ಗ್ರಾಮದ ವಿವರಗಳು: ಬುಧವಾರ ದಿನಾಂಕ 2-4-2025ರಂದು ಮುಂಜಾನೆ 10 ಗಂಟೆಗೆ ಒಂದು ಎತ್ತು ಒಂದು ಕುದುರೆ ಚಕ್ರಿ ಸ್ಪರ್ಧೆ ಕಾರ್ಯಕ್ರಮ ನೆರವೇರುವುದು. ನಂತರ 12:30 ಗಂಟೆಗೆ ಜೋಡು ಕುದುರೆ ಚಕ್ರಿ ಸ್ಪರ್ಧೆ ಜರುಗುವುದು. ಹಾಗೂ ಗುರುವಾರ ದಿನಾಂಕ 3-4-2025ರಂದು ಮುಂಜಾನೆ 5 ಗಂಟೆಗೆ ದೇವರ ಅಭಿಷೇಕ, ನಂತರ 10 ಗಂಟೆಗೆ ಡೊಳ್ಳಿನ ವಾಲಗದೊಂದಿಗೆ ಪಲ್ಲಕ್ಕಿ ಉತ್ಸವ ಮತ್ತು ಗಂಗಾ ದರ್ಶನ ಕಾರ್ಯಕ್ರಮ ಜರುಗುವುದು. ನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗುವುದು. ಅದೇ ದಿನ ರಾತ್ರಿ 9:30ಕ್ಕೆ ಜಿದ್ದಾಜಿದ್ದಿನ ಡೊಳ್ಳಿನ ಪದಗಳು ವಿವಿಧ ಗ್ರಾಮಗಳಿಂದ ಡೊಳ್ಳಿನ ಮೇಳದವರಿಂದ ಕಾರ್ಯಕ್ರಮಗಳು ಜರುಗುವವು. ಡೊಳ್ಳಿನ ಗಾಯನ ಸಂಘ ಕರಜಗಿ, ತಾಲೂಕು ಜತ್, ಜಿಲ್ಲಾ ಸಾಂಗ್ಲಿ ಮತ್ತು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘ ಬಸನಾಳ್, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ. ಹಾಗೂ ದಿನಾಂಕ 4-4-2025ರಂದು ಬೆಳಗ್ಗೆ 8 ಗಂಟೆಗೆ ಭಂಡಾರ ಒಡೆಯುವುದು ಹಾಗೂ ನಂತರ ಜೋಡೆತ್ತಿನ ಚಕ್ರಿ ಸ್ಪರ್ಧೆ ಜರುಗುವುದು. ಅಣವಾಲ ಗ್ರಾಮದ ದೈವ ಮಂಡಳಿ ಹಾಗೂ ಗುರು ಹಿರಿಯರು ಹಾಗೂ ಶ್ರೀ ಮುರಿಸಿದ್ದೇಶ್ವರ ಜಾತ್ರಾ ಸೇವಾ ಸಮಿತಿ ಅಣವಾಲ್ ಇವರಿಂದ ಸರ್ವರಿಗೂ ಭಂಡಾರದ ಸ್ವಾಗತ.